ಜೀವನದಲ್ಲಿ ನಾವು ಮಾಡುವ ತಪ್ಪುಗಳನ್ನು ತಿದ್ದಿಕೊಂಡು ಮುನ್ನಡೆಯಬೇಕು. ಇಲ್ಲದಿದ್ದರೆ ನಾವು ಜೀವನದಲ್ಲಿ ಗೆಲ್ಲಲು ಸಾಧ್ಯವಿಲ್ಲ. ನಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ನಡೆಯುವುದರಿಂದ ನಮ್ಮ ವ್ಯಕ್ತಿತ್ವ ಬದಲಾಗುತ್ತದೆ. ಇದರಿಂದ ಜಯ ಸಿಗುತ್ತದೆ. ಯಾವತ್ತೂ ನಮ್ಮ ತಪ್ಪುಗಳನ್ನು ಸಮರ್ಥನೆ ಮಾಡಿಕೊಳ್ಳಬಾರದು, ಮನವರಿಕೆ ಮಾಡಿಕೊಳ್ಳಬೇಕು. ಪ್ರತಿ ಬಾರಿಯೂ ಬೇರೆಯವರ ಸಲಹೆ ಸೂಚನೆಗಳನ್ನು ತೆಗೆದುಕೊಳ್ಳುತ್ತಾ ಇರಬಾರದು. ನಮ್ಮ ಬುದ್ಧಿಗೆ ಕೆಲಸ ಕೊಡಬೇಕು. ಇದರಿಂದ ನಮಗೆ ಅನುಭವ ಸಿಗುತ್ತದೆ. ನೂರಾರು ಜನರ ಮಧ್ಯದಲ್ಲಿ ಇದ್ದರೂ ನಮ್ಮತನ ಎದ್ದು ಕಾಣುವಂತೆ ಇರಬೇಕು. ಎಲ್ಲರಲ್ಲಿ ಒಬ್ಬರಾಗಬಾರದು. ನಮ್ಮ ವಿರುದ್ಧ ಯಾರಾದರೂ ಮಾತನಾಡುವಾಗ ಸುಮ್ಮನಿದ್ದು ಬಿಡಿ. ಮೌನವಾಗಿ ಅವರ ಮಾತುಗಳನ್ನು ಕೇಳಿಸಿಕೊಳ್ಳಿ. ಕಾಲವೇ ಅವರಿಗೆ ಉತ್ತರ ಕೊಡುತ್ತದೆ. ತಾಳ್ಮೆ, ಸಹನೆ ಎನ್ನುವುದು ನಮ್ಮ ಬಲಹೀನತೆಗಳು ಅಲ್ಲವೇ ಅಲ್ಲ, ಅವೇ ನಮ್ಮ ಶಕ್ತಿ. ನಮ್ಮನ್ನು ಬಿಟ್ಟು ಹೋದವರೆಲ್ಲರೂ ನಮ್ಮ ಜೊತೆ ಇರಲು ಅರ್ಹತೆ ಇಲ್ಲದವರು ಎಂದು ದುಃಖ ಪಡಬೇಡ. ಜೀವನದಲ್ಲಿ ಕೆಲವು ಘಟನೆಗಳನ್ನು ಮರೆಯಬೇಕು, ಇಲ್ಲದಿದ್ದರೆ ಬದುಕಲು ಸಾಧ್ಯವಿಲ್ಲ. ಅದೇ ರೀತಿ ಕೆಲವು ಅನುಭವಗಳನ್ನು ಮರೆತರೆ ನಾವು ಏನನ್ನೂ ಸಾಧಿಸಲಾಗುವುದಿಲ್ಲ. ನಾವು ಯಾರನ್ನು ಅರ್ಥ ಮಾಡಿಕೊಳ್ಳದಿದ್ದರೂ ಪರವಾಗಿಲ್ಲ, ಆದರೆ ಅಪಾರ್ಥ ಮಾಡಿಕೊಳ್ಳಬಾರದು. ತಪ್ಪು ಮಾಡುವುದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ.